ದೇಹಕ್ಕೆ ಮಾತ್ರ ವಯಸ್ಸು, ಪ್ರೀತಿ ಕಾಳಜಿಗಲ್ಲ. ಮಡದಿ ಕೈಗೆ Nail Polish ಹಚ್ಚಿದ ವೃದ್ಧ, ವೈರಲ್ ಆಯಿತು ವಿಡಿಯೋ. ಇತ್ತೀಚಿನ ದಿನಗಳಲ್ಲಿ ದಾಂಪತ್ಯ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬಂದು ಬಿಟ್ಟರೆ ಸಾಕು, ದಂಪತಿಗಳು ವಿಚ್ಛೇದನ ಕೋರಿ ಕೋರ್ಟ್ ಮೆಟ್ಟಿಲೇರಿರುವುದನ್ನು ನಾವು ಸಾಕಷ್ಟು ಬಾರಿ ನೋಡಿರಬಹುದು. ಆದರೆ ಕಷ್ಟ ಸುಖ ಏನೇ ಇರಲಿ, ಜೊತೆಯಾಗಿ ಸಂಸಾರ ನಡೆಸಿ ಅದೇ ಪ್ರೀತಿಯನ್ನ ಉಳಿಸಿಕೊಂಡಿರುವ ವೃದ್ಧ ದಂಪತಿಗಳನ್ನು ಕಂಡಾಗ ನಿಜಕ್ಕೂ ಖುಷಿಯಾಗುತ್ತದೆ. ಆದರೆ ಇದೀಗ ವೈರಲ್ ಆಗಿರುವ ವಿಡಿಯೋವೊಂದರಲ್ಲಿ ರೈಲಿನಲ್ಲಿ ಪ್ರಯಾಣ ಮಾಡುತ್ತಲೇ ತನ್ನ ಸಂಗಾತಿಯ ಕೈ ಬೆರಳುಗಳಿಗೆ Nail Polish ಹಚ್ಚುವ ಮೂಲಕ ವೃದ್ಧರೊಬ್ಬರು ತಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ಈ ವಿಡಿಯೋವನ್ನು ನೆಟ್ಟಿಗರು ಸಹ ಮೆಚ್ಚಿಕೊಂಡಿದ್ದಾರೆ. ದಾಂಪತ್ಯ ಜೀವನ ನಿಂತಿರುವುದೇ ಪ್ರೀತಿ ಮತ್ತು ನಂಬಿಕೆಯ ಮೇಲೆ. ವಯಸ್ಸು ಎಷ್ಟು ಆದರೇನು, ಸಂಗಾತಿಗಳಿಬ್ಬರ ನಡುವೆ ಪ್ರೀತಿಗೆ ಕೊರತೆ ಇಲ್ಲ. ಹೋದರೆ ಅದಕ್ಕಿಂತ ಹೆಚ್ಚು ಇನ್ನೇನು ಬೇಕು ಅಲ್ಲವೇ? ಹೌದು, ದಂಪತಿಗಳ ಪ್ರೀತಿಯನ್ನು ಸಾರುವ ಹೃದಯ ಸ್ಪರ್ಶಿ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಆಗಾಗ್ಗೆ ವೈರಲ್ ಆಗ್ತಾನೆ ಇರುತ್ತವೆ. ಆದರೆ ಇದೀಗ ರೈಲಿನಲ್ಲಿ ಪ್ರಯಾಣಿಸುವ ವೃದ್ಧ ದಂಪತಿಗಳಿಬ್ಬರ ವಿಡಿಯೋವೊಂದು ಎಲ್ಲರ ಗಮನ ಸೆಳೆದಿದೆ. ವೃದ್ಧನು ತನ್ನ ಮಡದಿ ಕೈ ಬೆರಳುಗಳಿಗೆ Nail Polish ಹಚ್ಚುತ್ತಿದ್ದು, ಈ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ನೆಟ್ಟಿಗರು ಈ ಜೋಡಿಗಳ ನಡುವಿನ ಬಾಂಧವ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.